ಒಗ್ಗರಣೆ ಚಾನೆಲ್ ನೋಡುತ್ತಿರುವ ನಿಮ್ಮೆಲ್ಲರಿಗೂ ರಶ್ಮಿ ಮಾಡುವ ನಮಸ್ಕಾರಗಳು. ಇವತ್ ನಾನು ಶಿವರಾತ್ರಿಯಲ್ಲಿ ತುಂಬಾ ಜನ ಉಪವಾಸ ಮಾಡ್ತಾರು, ಅಂತವ್ರಿಗಾಗಿ ಒಂದು ರೆಸಿಪಿ ಮಾಡಿ ತೋರ್ಸದೇನಿ. ಸಾಬುದಾನಿ ಕಿಚಡಿ ಅಂತಾನು ಹೇಳ್ಬೋದು, ಸಾಬುದಾನಿ ಉಪ್ಪಿಟ್ಟು ಅಂತಾನು ಹೇಳ್ತಾರ. ಇದನ್ ಹೆಂಗ್ ಮಾಡೋದಂತ ನಾ ಈಗ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ಸಾಬುದಾನ ಬೇಕು, ಎಣ್ಣಿ, ಜೀರ್ಗಿ, ಹಸಿಮೆಣಸಿಕಾಯಿ, ಸಾಸ್ಮಿ, ಶೇಂಗಾ ಕಾಳ, ಅರಿಶಿನ ಪುಡಿ, ಕೊತ್ತಂಬರಿ ಸೊಪ್ಪ, ಕರಿಬೇವ. ಇದು ಉಪ್ಪ. ಇದು ನಾರ್ಮಲ್ ಉಪ್ಪಲ್ಲ, ಉಪವಾಸದಲ್ಲಿ ಯೂಸ್ ಮಾಡ್ತೇವಲ್ಲ ನಾವ, ಉಪವಾಸದ ಉಪ್ಪು ಅಂತಾನು ಹೇಳ್ತಾರ, ಮತ್ತೆ ಸಿಂದಿಲೋನ್ ಅಂತ ಹೇಳ್ತಾರು, ಅದನ್ನ ಯೂಸ್ ಮಾಡದೇನಿ. ನಾ ಈರುಳ್ಳಿ ಯೂಸ್ ಮಾಡಾನಿಲ್ಲ ಇಲ್ಲಿ, ಯಾಕಂದ್ರ ಉಪವಾಸದಾಗ ತುಂಬಾ ಜನ ಈರುಳ್ಳಿ ತಿನ್ನಲ್ಲ. ನೀವು ನಾರ್ಮಲ್ ಟೈಮ್ ಮಾಡೋದಾದ್ರೆ ಈರುಳ್ಳಿ ಯೂಸ್ ಮಾಡ್ಕೋಬಹುದು. ಮತ್ತ ಸಾಬುದಾನ ನಾನ್ ನೆನೆಸಿಟ್ಟುಕೊಂಡೆನು. ಒಂದ್ ಕಪ್ ಸಾಬುದಾನ ಇದ್ರೆ ಒಂದ್ ಕಪ್ ನೀರ್ ಹಾಕಿ ಇದನ್ನ ಇಡ್ಬೇಕು. ನಾವ್ ಮೂರಿಂದ ನಾಲ್ಕ್ ತಾಸಾದ್ರೂ ಇದ್ ನೆನಿಬೇಕು. ಈಗ ನಾನ್ ನೆನೆಸ್ಕೊಂಡೆನು, ಇದ್ ನೋಡ್ಬಹುದು ನೀವ. ಇದನ್ನ ನಾವ್ ಹಿಂಗ್ ಪ್ರೆಸ್ ಮಾಡಿದ್ರ ಇದ್ ಒಡದ್ ಹಿಟ್ಟ ಆತಂದ್ರ ಆಗ ಇದ ಚಲೋ ನೆನದೈತಿ ಅಂತ ತಿಳ್ಕೊಬೇಕ್ ನಾವ. ನಾ ಈಗ ಶೇಂಗಾ ಕಾಳು ಹುರ್ಕೋತೇನು. ಒಂದ್ ಸ್ವಲ್ಪ ಶೇಂಗಾ ಕಾಳು ಹಾಕೋತೇನೆ ನಾನು, ಎಲ್ಲಾ ತಗೊಳನಿಲ್ಲ ಇಲ್ಲಿ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಸಣ್ಣ ಉರಿ ಇಟ್ಟ ಕ್ರಿಸ್ಪಿ ಆಗೋ ತರ ಇವನ್ನ ನಾವು ಹುರ್ಕೋಬೇಕು. ಇವ್ ಶೇಂಗಾ ಕಾಳು ಹುರಿದಾವ, ಈಗ ಇವತ್ತನ್ನ ತಕ್ಕೋತೇನೆ ನಾನ. ಶೇಂಗಾ ಕಾಳು ಹುರ್ಕೊಂಡಿದ್ನೆಲ್ಲ ನಾ, ಅವತ್ತನ್ನ ಸಪ್ಪಿ ತೆಗೆದು ಇಟ್ಕೊಂಡೇನು. ಈಗ ಇವತ್ತನ್ನ ನಾನು ಒಂದ್ ಸ್ವಲ್ಪ ಮಿಕ್ಸಿದಾಗ ಹಾಕಿ ತರಿ ತರಿಯಾಗಿ ರುಬ್ಕೋತೇನು. ಇದನ್ನ ಸಣ್ಣ ಮಾಡ್ಕೊಂಡೇನು. ಹಿಂಗ ಒಂದ್ ಸ್ವಲ್ಪ ತರಿ ತರಿ ಆಗಿರ್ಬೇಕು, ಪೂರಾ ಸಣ್ಣ ಆಗ್ಬಾರ್ದಿದ. ಇಲ್ಲಿ ನಮ್ ಕಡೆ ಕಾದೈತಿ, ಎಣ್ಣೆ ಹಾಕೋತೇನೆ ನಾ ಈಗ. ಎಣ್ಣೆ ಅದಕ್ಕೆ ಜಾಸ್ತಿ ಹತ್ತುದಿಲ್ಲ, ಅಷ್ಟ ಒಂದ್ ಸ್ವಲ್ಪ ಹಾಕಿ ಬಿ ಮಾಡ್ಕೋಬಹುದು. ಈಗ ಏನ್ ಕಾದ ಬಳಕ ನಾ ಶೇಂಗಾ ಕಾಳು ಹಾಕೊಳದೇನು. ಶೇಂಗಾ ಕಾಳು ಮೊದಲು ಒಂದ್ ಸ್ವಲ್ಪ ಹುರಿದ್ ಸಣ್ಣ ಮಾಡಿ ಇಟ್ಕೊಂಡೆ ನಾನ, ಒಂದ್ ಸ್ವಲ್ಪ ಈಗ ಯೂಸ್ ಮಾಡದೇನು. ನೀವು ನಾರ್ಮಲ್ ಟೈಮ್ ಮಾಡ್ಕೊಳತಿದ್ರಂದ್ರ ನಾಷ್ಟಾಕ ಅದು ಈರುಳ್ಳಿ ಅದು ಹಾಕಿ ಮಾಡ್ಕೋಬಹುದು, ತುಂಬಾ ಚೆನ್ನಾಗಿ ಆಗ್ತೈತಿ. ಈಗ ಒಂದ್ ಸ್ವಲ್ಪ ನಮ್ ಶೇಂಗಾ ಹುರಿದ ಬಳಕ ಸಾಸ್ಮಿ ಹಾಕೊಳದೇನ್ ನಾನ, ಜೀರಿಗೆ, ಹಸಿಮೆಣಸಿಕಾಯಿ, ಒಂದ್ ಸ್ವಲ್ಪ ಅರಿಶಿನ ಪುಡಿ, ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗಳ ನೋಟಿಫಿಕೇಶನ್ ಬರ್ತೈತಿ. ಒಂದ್ ಸ್ವಲ್ಪ ಉಪ್ಪ, ಈಗ ಇಲ್ಲಿ ಸಾಬುದಾನಿ ಹಾಕೊಳ್ಳೋದನ್ನ ನಾನು. ಇದನ್ನ ಸಾಬುದಾನಿ ಹಾಕಿದ ಬಳಿಕ ನಾವು ಒಂದ್ ಸ್ವಲ್ಪ ಚಲೋದಂಗ ಇದನ್ನ ತಿರುವ್ಯಾಡ್ಕೋಬೇಕು, ಇಲ್ಲಾಂದ್ರ ತಳಕ್ ಹಾಕ್ತೈತದ. ಕೊತ್ತಂಬರಿ ಹಾಕ್ತಾನು. ಇದ್ರಾಗ ಆಲೂಗಡ್ಡೆ ಬಿ ಹಾಕೋತಾರು. ನಾ ಆಲೂಗಡ್ಡೆ ಯೂಸ್ ಮಾಡಂಗಿಲ್ಲ. ನೀವು ಉಪವಾಸ ಆಲೂಗಡ್ಡೆ ತಿಂತಿದ್ರಿ ಅಂದ್ರೆ ಆಲೂಗಡ್ಡೆ ಹಾಕಿ ಬಿ ಮಾಡ್ಕೋಬಹುದು. ಈಗ ಇದ್ ನಮ್ದ್ ಆಗೇತಿ. ಈ ಶೇಂಗಾ ಕಾಳು ಸಣ್ಣ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನ ಹಾಕಾದನ್ನ ನಾನು. ಹಾಕಿ ಇದನ್ನ ಚಲೋದಂಗ್ ತಿರುವಾಡ್ಕೋಬೇಕು. ಬಿಸಿ ಬಿಸಿಯಾದ sabudana khichdi ತಿನ್ನಲು ರೆಡಿ ಆಗೈತಿ. ನೀವು ಮನೇಲಿ ಒಮ್ಮೆ ಈ ತರ ಮಾಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ನಾನು ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.